13ನೇ ಯಮದೂತ ಭಯಾನಕ ಕೋಪದೊಂದಿಗೆ ಬರಲಿದ್ದಾನೆ. ನಾನೊಬ್ಬನೇ ಅವನನ್ನು ಎದುರಿಸಿ ಒಂದು ಗತಿ ಕಾಣಿಸುತ್ತೇನೆ. ಎಲ್ಲರೂ ಎಸ್ಪಿ ಅವರ ಆಫೀಸಿನೊಳಗೆ ನುಗ್ಗಿದರು. ಅಲ್ಲಿ ಉಳಿದವರೆಂದರೆ ಕೇವಲ ನಾಲ್ಕಾರು ಜನ ಮಾತ್ರ. ಅಶೋಕ, ಸುಷಮಾ, ರಾಮನಾಥ, ಹೇಮಂತ, ಅವರ ಜೊತೆ ಕುಮುದನ್, ಮಧು, ದಿವಾಕರ. ಹೇಮಂತ ಅವರೇ 13ನೇ ಯಮದೂತ ಯಾವ ರೂಪದಲ್ಲಿದ್ದಾರೆ? ಎಸ್ಪಿ ರಾಮನಾಥರು ಪ್ರಶ್ನಿಸಿದಾಗ ಹೇಮಂತ ಮುಗುಳು ನಗೆಯೊಂದಿಗೆ ಉತ್ತರಿಸಿದ. 13ನೇ ಯಮದೂತ ಪುರುಷನಲ್ಲ, ಮಹಿಳೆ, ಮಧುವಿನ ಪ್ರತಿರೂಪ. ಮಧು ಬೆಚ್ಚಿ ಬಿದ್ದಳು. ಹೇಮಂತನೆಡೆ ನೋಡಿದಳು ಅವಿಶ್ವಾಸದ ದೃಷ್ಟಿಯಿಂದ. ಮಧು, ನಾನು ಹೇಳಿದ್ದು ನಿಜ. ನಿನ್ನನ್ನು ಪಡೆಯಲು ಪ್ರಯತ್ನಿಸಿ ವಿಫಲನಾದ ದಿವಾಕರ ನಿನ್ನ ಪ್ರತಿರೂಪ ತಯಾರಿಸಿ ಪ್ರತಿ ದಿವಸ ಅವಳೊಂದಿಗೆ ಸುಖಿಸಿ ತೃಪ್ತಿಪಡುತ್ತಿದ್ದ. ಇದನ್ನೇ ನಾನು ಹೇಳಿದ್ದು, ನೀನು ಪತಿತೆಯಾದರೂ ಪತಿತೆಯಲ್ಲ, ಪವಿತ್ರಳು ಎಂದು. ಮೊದಲ ಬಾರಿ ಮಧು ಸಂಚಯಕ್ಕೆ ಬಂದಾಗ ನನ್ನ ಸಂಧಿಸಿದೆ. ಎರಡನೇ ಬಾರಿ ಬಂದಾಗ ದಿವಾಕರ ನಿನ್ನನ್ನು ನೆಲಮನೆಯಲ್ಲಿ ಬಂಧಿಸಿಟ್ಟು, ನಿನ್ನ ಜಾಗದಲ್ಲಿ ನಿನ್ನ ಪ್ರತಿರೂಪ 13ನೇ ಯಮದೂತನನ್ನಿರಿಸಿದ. ನಾನವಳನ್ನೇ ನೀನೆಂದು ತಿಳಿದು ಸಮೀಪಿಸಿದೆ. ಕೂಡಲೇ ನನಗೆ ಸಂಶಯ ಬಂದಿತು. ಮಾನವ ಸಹಜವಾದ ಚಟುವಟಿಕೆ ನನಗೆ ಕಂಡುಬರಲಿಲ್ಲ. ದೇಹಕ್ಕೆ ಶಾಖವಿರಲಿಲ್ಲ. ಎದೆಬಡಿತ, ನಾಡಿ ಮಿಡಿತವಿರಲಿಲ್ಲ. ಚೇತನವಿರದೆ ಗೊಂಬೆಯಂತೆನಿಸಿತು. ಪ್ರತಿಯೊಂದು ಮಾತಿಗೂ ತಡೆ ತಡೆದು ಉತ್ತರ ಬರುತ್ತಿತ್ತು. ನನ್ನ ಭಯಕ್ಕೆ ತಿಂಡಿ ತಿಂದು ಕಾಫಿ ಕುಡಿದದ್ದು ಪ್ರಕೃತಿ ಸಹಜ ಹೊಟ್ಟೆ ಸೇರಲಿಲ್ಲ. ಅದನ್ನೆಲ್ಲ ಬಾತ್ ರೂಮಿನಲ್ಲಿ ಹೋಗಿ ಕಕ್ಕಿಕೊಂಡಳು. ಅದನ್ನೆಲ್ಲ ಗಮನಿಸಿದ ನಾನು ತೋರ್ಪಡಿಸದೆ ಮರಳಿ ಬಂದೆ. ಅದೇ ಯಮದೂತ ಸದ್ಯ ಬರಲಿದ್ದಾಳೆ ನನ್ನ ನಾಶಕ್ಕೆ. ದಿವಾಕರ್ ಸಿಗರೇಟ್ ಉರಿಸುವ ನೆವದಲ್ಲಿ ಹಾಡುವ ಹಕ್ಕಿ ಹೊರತೆಗೆದು ಆದೇಶ ನೀಡಿದ್ದಾನೆ. ಎಲ್ಲರೂ ಸಿಟ್ಟಿನಿಂದ ಈತ ಏನೇನೋ ವಟಗುಡುತ್ತಿದ್ದಾನೆ ಎಂದು ತಿಳಿದಿದ್ದರು. ಅದು ತಪ್ಪು. ಆತ ಬಡಬಡಿಸುತ್ತ ಯಮದೂತನಿಗೆ ಹೊರಟು ಬಂದು ನನ್ನ ನಾಶ ಮಾಡಲು ಆದೇಶ ನೀಡಿದ್ದ. ಇದು ದಿವಾಕರನ ಕೊನೆ ಅಸ್ತ್ರ. ಹಾಂ, ಅವಳು ಬಂದಳು ನೋಡಿ. ಹೊರಗಡೆ ವೇಗವಾಗಿ ಬಂದು ಒಮ್ಮೆಲೇ ಬ್ರೇಕ್ ಹಾಕಿ ನಿಲ್ಲಿಸಿದ ಅರ್ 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 ರಕಿ ಎಂಬ ವಾಹನದ ಸದ್ದು ಕೇಳಿಸಿತು. ಎಲ್ಲರೂ ಕಿಟಕಿ ಬಳಿ ಬಂದು ನೋಡಿದರು. ಕಣ್ಣಲ್ಲಿ ಕೆಂಡದ ಮಳೆ ಸುರಿಸುತ್ತ ಕೆಳಗಿಳಿದಳು ಮಧು. ಅವಳನ್ನು ಕಾಣುತ್ತಿರಲು ಕುಮುದನ್ರ ಬಳಿ ಇದ್ದ ಮಧು ಬೆಚ್ಚಿ ಬಿದ್ದಳು. ಕೂದಲೆಳೆಯಷ್ಟೂ ಅಂತರವಿಲ್ಲ. ದಿವಾಕರನನ್ನು ಒಂದು ದೃಷ್ಟಿಯಿಂದ ನಾನು ಅಭಿನಂದಿಸುತ್ತೇನೆ. ಈತ ಪ್ರತಿಭಾವಂತ. ಆದರೆ ಪ್ರತಿಭೆಯ ದುರುಪಯೋಗಪಡಿಸಿಕೊಂಡ. ನಾನು ವಿಜ್ಞಾನದ ಬಗ್ಗೆ ಸಂಶಯಪಟ್ಟು ಸೈಂಟಿಸ್ಟ್ ಬಗ್ಗೆ ವಿಚಾರಿಸಿದಾಗ ಈತ ಗಾಬರಿಯಾಗಿ ಅಂದು ಫೋನಿನಲ್ಲಿ ಮೇಲೆ ಕುಮುದನ್ರ ಹೆಸರು ಹೇಳಿ ಮತ್ತೊಂದು ತಪ್ಪು ಮಾಡಿ ಸಿಕ್ಕಿಹಾಕಿಕೊಂಡ. ಒಂದು ದೃಷ್ಟಿಯಿಂದ ತನ್ನ ಗೋರಿ ತಾನೇ ತೋಡಿಕೊಂಡ. ಕುಮುದನ್ರ ಹೆಸರು ಹೇಳದಿದ್ದರೆ ನಾನು ಮಧುಸಂಚಯಕ್ಕೆ ಹೋಗುತ್ತಲೇ ಇರಲಿಲ್ಲ. ನೀವೆಲ್ಲ ದೂರ ಸರಿಯಿರಿ. ಅಶೋಕ, ಸುಷಮಾ ನೀವೂ ಸಹ. ಇದು ನನ್ನ ಹಾಗೂ 13ನೇ ಯಮದೂತಳ ಮಧ್ಯದ ಧರ್ಮಯುದ್ಧ. ಖಂಡಿತ ನಿನಗಿಂದು ಸೋಲು ಹೇಮಂತ. ನನ್ನ ಸ್ವಪ್ನ ಸುಂದರಿ ಮಧು ನನಗೆ ಲಭಿಸಲು ಸಾಧ್ಯವಿಲ್ಲ ಎಂಬ ಶಂಕೆ ಮನದಲ್ಲಿ ಮೂಡಿದಾಗ ನಾನು ಇವಳನ್ನು ಸೃಷ್ಟಿಸಿದೆ.
ಈಕೆ ಕೇವಲ ಸೌಂದರ್ಯ ಪುತ್ಥಳಿ ಅಲ್ಲ. ನಿನ್ನನ್ನು ಜೀವಂತವಾಗಿ ದಹಿಸಲು ಬರುತ್ತಿರುವ ಜ್ವಾಲಾಮುಖಿ ಅವಳು. ಬರಲಿ ದಿವಾಕರ್, ಆ ಜ್ವಾಲಾಪುತ್ರಿಯನ್ನು ಭೂಪುತ್ರಿಯನ್ನಾಗಿಸುವೆ. ಅವನ ಮಾತಿನ್ನೂ ಮುಗಿದಿರಲಿಲ್ಲ. ಬಿರುಗಾಳಿಯಂತೆ ಒಳ ಪ್ರವೇಶಿಸಿದಳು ಮಧು. ಬಾ ಮಧು, ನಾನು ನಿನ್ನ ದಾರಿಯನ್ನೇ ನೋಡುತ್ತಾ ಇದ್ದೆ. ಮಧು ಯಾವ ಉತ್ತರವನ್ನೂ ಕೊಡದೆ ಬೆಂಕಿಯ ಮಡಿಲಾಗಿ ಹೇಮಂತ ನೆಡೆ ಧಾವಿಸಿದಳು. ಅಶೋಕ, ಸುಷಮಾ, ರಾಮನಾಥ ಮೂವರೂ ಒಂದೇ ಬಾರಿ ರಿವಾಲ್ವ್ನಿಂದ ಅವಳ ಮೇಲೆ ಗುಂಡಿನ ಮಳೆ ಕರೆದರೂ ಅದರಿಂದಾವ ಪರಿಣಾಮವೂ ಆಗಲಿಲ್ಲ. ಸುಷಮಾ ರಿವಾಲ್ವರಿನಿಂದ ಸಿಡಿದ ಪ್ರತಿಯೊಂದು ಗುಂಡುಗಳು ಅವಳ ಜಲ ಎದೆಯ ಮೇಲ್ಭಾಗದಲ್ಲಿ ನಾಟಿದರೂ ಅವಳ ಮೇಲೆ ಯಾವ ಪರಿಣಾಮವೂ ಆಗದಿದ್ದಾಗ ಆಕೆ ಅಪ್ರತಿಭರಾಗಿ ಹೇಮಂತನೆಡೆ ನೋಡಿದಳು. ಹೇಮಂತ ಸಹ ವಿಚಲಿತನಾದ. ಅವನಿಗೆ ತಿಳಿದಂತೆ ಯಮದೂತರ ಜೀವ ಅವರ ಬಲ ಎದೆಯ ಮೇಲ್ಭಾಗದಲ್ಲಿದ್ದ ರಂಧ್ರದಲ್ಲಿತ್ತು. ಅದರಂತೆಯೇ ಅಲ್ಲಿ ಗುಂಡು ತಾಗುತ್ತಲೂ ಅವರು ತಮ್ಮ ಅಸ್ತಿತ್ವ ಕಳೆದುಕೊಂಡು ಸಾವಿನ ಮಡಿಲಲ್ಲಿ ಹಾಯಾಗಿ ನಿದ್ರಿಸುತ್ತಿದ್ದರು. ಆದರೆ ಈಗ ಮಧುವಿನ ಪ್ರತಿರೂಪದ ಮೇಲೆ ಅದೇ ಸ್ಥಳದಲ್ಲಿ ನಾಟಿದ ಗುಂಡುಗಳು ಯಾವ ಪರಿಣಾಮವನ್ನೂ ಮಾಡದೇ ಉಸುಕಿನಂತೆ ಕೆಳಗುರುಳತೊಡಗಿದ್ದವು. ದಿವಾಕರ ಅಟ್ಟಹಾಸ ಮಾಡಿ ನಕ್ಕು ನುಡಿದ. ಹೇಮಂತ, ನಾನು ನಿನಗೆ ಮೊದಲೇ ಹೇಳಿರಲಿಲ್ಲವೇ, ಜ್ವಾಲಾಪುತ್ರಿ ನಿನ್ನನ್ನು ಭಸ್ಮ ಮಾಡಲು ಬರುತ್ತಾಳೆಂದು? ಅನುಭವಿಸು, ಚೆನ್ನಾಗಿ ಅನುಭವಿಸು. ಎಲ್ಲರೂ ದೂರ ಸರಿಯಿರಿ, ಮರೆಯಾಗಿ ನಿಲ್ಲಿ, ನನ್ನ ಇವಳ ಮಧ್ಯ ಯಾರೂ ಬರಬೇಡಿ. ಬೇಗ, ಮೇಜರ್, ಸುಷಮಾ ಕೂಗಿಕೊಂಡಳು ಗಾಯಗೊಂಡ ಹಕ್ಕಿಯಂತೆ. ಸುಷಮಾ, ದಯವಿಟ್ಟು ಎಲ್ಲರನ್ನೂ ಸುರಕ್ಷಿತ ಸ್ಥಾನ ಸೇರಿಸು. ನನ್ನಿಂದಾಗಿ ಇವರಾರ ಪ್ರಾಣಕ್ಕೂ ಹಾನಿಯಾಗಬಾರದು. ನೀನು ಸಹ ಮರೆಯಾಗು ಬೇಗ. ವಿವಶಳಾದ ಸುಷಮಾ ಅಶೋಕನ ಸಹಾಯದೊಂದಿಗೆ ಎಲ್ಲರನ್ನೂ ಹಿಂದೆ ಸರಿಸಿದಳು. ಅವರನ್ನೆಲ್ಲ ಸುರಕ್ಷಿತ ಸ್ಥಾನಕ್ಕೆ ಸೇರಿಸಿ ಅಲ್ಲಿಂದಲೇ ಇವರು ತಮ್ಮ ಮುಂದೆ ನಡೆಯುತ್ತಿದ್ದ ಭೀಕರ ಕಾಂಡ ನಿರೀಕ್ಷಿಸತೊಡಗಿದರು. ರಿವಾಲ್ವರ್ ಹಿಡಿದ ಹೇಮಂತನ ಬಲ ಹಸ್ತ ಮೇಲೆದ್ದಿತು. ಆತ ಗುರಿ ನೋಡಿ ಅವಳ ಬಲ ಎದೆಯ ಮೇಲೆ ಎರಡು ಬೆರಳು ಅಂತರದಲ್ಲಿ ರಿವಾಲ್ವರ್ನಲ್ಲಿದ್ದ 8 ಗುಂಡುಗಳನ್ನು ಒಂದರ ಹಿಂದೆ ಒಂದರಂತೆ ಹಾರಿಸಿದ. ಆ ಎಲ್ಲ ಗುಂಡುಗಳು ಆತ್ಮ ಸಮರ್ಪಣೆ ಮಾಡಿಕೊಂಡರೂ ಮಧು ಹಾಗೇ ನಿಂತಿದ್ದಳು, ಕಣ್ಣಲ್ಲಿ ಬೆಂಕಿ ಕಾರುತ್ತಾ. ಹೇಮಂತನ ರಿವಾಲ್ವರ್ ಖಾಲಿಯಾಗಿತ್ತು. ಖಾಲಿಯಾಗದಿದ್ದರೂ ಇನ್ನೂ ಗುಂಡುಗಳಿದ್ದರೂ ಏನೂ ಮಾಡುವಂತಿರಲಿಲ್ಲ. ರಿವಾಲ್ವರ್ ಚೆಲ್ಲಿ ಆತ ಒಂದು ಕ್ಷಣ ಯೋಚಿಸಿದ. ಇವಳ ಜೀವನ್ಮರಣದ ರಂಧ್ರ ಬೇರೆಲ್ಲೂ ಇರಬೇಕು. ಅದನ್ನು ಶೋಧಿಸಿದರೆ ಮಾತ್ರ ಈಕೆಗೆ ಸಾವು. ಇಲ್ಲದಿದ್ದರೆ ಇವಳೆದುರು ಇದ್ದವರಿಗೆ ಸಾವು. ಮಧು ತನ್ನ ಬಲಗೈಯನ್ನು ತನ್ನ ಎಡಸ್ತನವಿರುವ ಕುಪ್ಪಸದ ಭಾಗದಲ್ಲಿ ಕೈ ಹಾಕಿ ಅಲ್ಲಿದ್ದ ಪುಟ್ಟ ವಿಚಿತ್ರವಾದ ರಿವಾಲ್ವರ್ ಹೊರತೆಗೆದಳು. ಹೇಮಂತ ಎಚ್ಚೆತ್ತು ಅವಳನ್ನೇ ಏಕಾಗ್ರತೆಯಿಂದ ದಿಟ್ಟಿಸತೊಡಗಿದ. ಅವನೆಡೆ ನೆಟ್ಟ ದೃಷ್ಟಿ ಬೀರಿದ ಆಕೆ ರಿವಾಲ್ವರ್ದ ಮೇಲಿದ್ದ ಬಿಳಿ ಗುಂಡಿ ಆದುಮಿದಳು. ಭಗ್ ಭಗ್ ಬುರ್ ಎಂದು ನೀಲವರ್ಣದ ಜ್ವಾಲೆಯೊಂದು ಅವನೆಡೆ ಹಾರಿ ಬಂದಿತು. ಅದು ಸಮೀಪಿಸುತ್ತಿರುವಂತೆಯೇ ಮೇಜರ್ ಎಡಕ್ಕೆ ನೆಗೆದಿದ್ದ. ಅವನ ಪಕ್ಕದಲ್ಲೇ ಹಾಯ್ದು ಹೋದ ಬೆಂಕಿಯುಂಡೆ ಮೇಜಿಗೆ ತಾಗಿ ಅದು ಪುರಪುರನೆ ಸುಡಲಾರಂಭಿಸಿತು. ಹೀಗೆಯೇ 3-4 ಜ್ವಾಲೆಯ ಗುಂಡುಗಳು ಹೇಮಂತನನ್ನು ದಹಿಸಲು ಬಂದು ಬೇರೆ ಬೇರೆ ಕಡೆ ಬೆಂಕಿಯುಗುಳಲಾರಂಭಿಸಿದವು. ಹೇಮಂತ ಅತ್ತಿತ್ತ ನೆಗೆಯುತ್ತಾ ಅವಳ ಹಿಂದೆ ಬಂದವನು ಅವಳು ಹೊರಳುವ ಮೊದಲೇ ಅವಳ ಮೇಲೆ ಹಿಂದಿನಿಂದ ಆಕ್ರಮಣ ಮಾಡಿದ.
ಅವಳ ನೀಳವಾದ ಕುತ್ತಿಗೆ ಅವನ ಬಲಗೈ ಇಕ್ಕಳದಲ್ಲಿ ಸಿಲುಕಿದರೆ ಎಡಗೈ ಹೊಟ್ಟೆಯನ್ನು ಸುತ್ತುವರೆದು ಕಂಕುಳ ಭದ್ರವಾಗಿ ಹಿಡಿಯಿತು. ಅವಳಿಗೆ ಉಸಿರು ಸಿಕ್ಕಿಸಿ ಸಾಯುವಂತೆ ಮಾಡಬೇಕೆಂದಾತ ಯೋಚಿಸಿದ್ದ. ಮರುಕ್ಷಣ ನೆನಪಾಯಿತು, ಅವಳಿಗೆ ಉಸಿರಾಟದ ಅವಶ್ಯಕತೆಯೇ ಇಲ್ಲವೆಂದು. ಸರಿ, ಹಾಗಾದರೆ ಗೋಣನ್ನೇ ಮುಂದೆ ಚೆಲ್ಲಿದರಾಯಿತು ಎಂದು ಯೋಚಿಸುತ್ತಿದ್ದಂತೆ ಆಕೆ ಬಿಕ್ಕತೊಡಗಿದಳು, ನರಳತೊಡಗಿದಳು. ಅವನಿನ್ನೂ ಕುತ್ತಿಗೆ ಹಿಚುಕಿರಲಿಲ್ಲ. ಈ ರೀತಿ ಆಗಬೇಕಾದರೆ ಬೇರೇನೋ ಕಾರಣ ಎಂದಾತ ಯೋಚಿಸುತ್ತಿರುವಂತೆ ನೆನಪಾಯಿತು. ಅವನ ಎಡಗೈ ಅವಳ ಹೊಕ್ಕುಳನ್ನು ಬಲವಾಗಿ ಅಮುಕಿ ಹಿಡಿದಿತ್ತು. ಹಾಗಾದರೆ ಅವಳ ಜೀವವಿರುವುದು ಹೊಕ್ಕುಳಲ್ಲಿ ಬಲೆದೆಯ ಮೇಲ್ಭಾಗದಲ್ಲಲ್ಲ. ಆನಂದದಿಂದ ಅವನ ಕಣ್ಣುಗಳರಳಿದವು. ಅವಳು ನಿಶ್ಶಕ್ತಿಯಿಂದ ಬಳಲುತ್ತಿರುವಾಗಲೇ ಅವಳ ಕೈಯಲ್ಲಿದ್ದ ರಿವಾಲ್ವರ್ ಕಸಿದುಕೊಂಡ ಹೇಮಂತ ಅವಳನ್ನು ದೂರ ತಳ್ಳಿದ. ಆಕೆ ಹೆಣ್ಣು ಸಿಂಹದಂತೆ ಕೆರಳಿ ಅವನತ್ತ ಹೊರಳಿದಳು. ಅದೇ ಸುಸಮಯಕ್ಕಾಗಿ ಕಾಯುತ್ತಿದ್ದ ಹೇಮಂತ ಅವಳದೇ ರಿವಾಲ್ವರ್ನ ಮುಖವನ್ನು ಅವಳ ಹೊಕ್ಕುಳಿನತ್ತ ಹೊರಳಿಸಿದ. Good bye number 13. Madhu, no no Hemanth ಬೇಡ, ನನ್ನ ತಪಸ್ಸನ್ನು ಈ ರೀತಿ ಹಾಳು ಮಾಡಬೇಡ, ಕೂಗಿಕೊಂಡ ದಿವಾಕರ. ಅವನೆಡೆ ನೋಡಿ ತಾತ್ಸಾರದ ದೃಷ್ಟಿ ಬೀರಿದ ಹೇಮಂತ. ದಿವಾಕರ, ನಿನ್ನಂಥ ಪ್ರತಿಭಾನ್ವಿತ ವಿಜ್ಞಾನಿಗಳ ತಪ್ಪು ಹೆಜ್ಜೆಯನ್ನು ಸರಿಪಡಿಸಲು ನನ್ನಂಥ ಹೇಮಂತ ಯಾವಾಗಲೂ ಸಿದ್ಧ ಎಂಬುದನ್ನು ಮರೆಯದಿರು. ಇಂದು ನಿನ್ನೆದುರಿಗೆ ನಿನ್ನಂಥ ದೇಶದ್ರೋಹಿಯ ತಪಸ್ಸನ್ನು ಭಂಗಗೊಳಿಸಿ ಮತ್ತೊಮ್ಮೆ ನಿಮ್ಮಂಥ ದೇಶದ್ರೋಹಿಗಳ, ಸ್ವಾರ್ಥ ಸಾಧಕರ ಕಪಿಮುಷ್ಟಿಯಿಂದ ಭಾರತವನ್ನುಳಿಸುತ್ತೇನೆ. ಅದರೊಂದಿಗೆ ಭಾರತದತ್ತ ತಮ್ಮ ಕಲುಷಿತ ದೃಷ್ಟಿ ಬೀರಿ ಈ ಪವಿತ್ರ ನಾಡನ್ನು ತಮ್ಮ ಪಾದಾಕ್ರಾಂತ ಮಾಡಿಕೊಳ್ಳಬೇಕೆಂದು ಯೋಚಿಸುವ ದುಷ್ಟ ಶಕ್ತಿಗಳನ್ನು ಎಚ್ಚರಿಸುತ್ತೇನೆ. ವಿಕಾರ ಕಂಠದಲ್ಲಿ ಕಿರುಚುತ್ತಾ ತನ್ನತ್ತ ಬಂದ ಮಧುವಿನೆಡೆ ಏಕಾಗ್ರತೆಯಿಂದ ನೋಡಿದ ಹೇಮಂತ. ಅವನ ಬೆರಳು ಬಿಳಿ ಗುಂಡಿ ಅದುಮುತ್ತಿದ್ದಂತೆ ಘೋಷಣೆ ಮಾಡಿದ. ಜೈ ಭಾರತ, ನನ್ನ ಭಾರತ ಮಹಾನ್ ದೇಶ. ರಿವಾಲ್ವರ್ನಿಂದ ಹೊರಟ ಬೆಂಕಿ ಗುಂಡು ಮಧುವಿನ ಹೊಕ್ಕುಳಿಗೆ ತಾಗುತ್ತಿದ್ದಂತೆ ಚೀತ್ಕರಿಸಿದಳು. ಎಲ್ಲರೂ ನೋಡನೋಡುತ್ತಿದ್ದಂತೆ ಅವಳ ತಲೆ ಮಧ್ಯಭಾಗದಲ್ಲಿ ಹೂಬತ್ತಿಯ ಮದ್ದಿನಂತೆ ಸೀಳಿ ಅದರಿಂದ ಬೆಂಕಿ ಜ್ವಾಲೆ ಹೊರಬಂದಿತು. ತಲೆ, ಮುಖ, ದೇಹ ಕರ್ಪೂರದಂತೆ ಸುಡಲಾರಂಭಿಸಿದಾಗ ದಿವಾಕರ ನೆಲಕ್ಕೆ ಕುಸಿದ. ಅಡಗಿ ಕುಳಿತವರೆಲ್ಲ ಹೇಮಂತನೆಡೆ ಧಾವಿಸಿ ಅಭಿನಂದನೆ ಸಲ್ಲಿಸಿದರು. ಹೇಮಂತ ಸುಷಮಾಳತ್ತ ನೋಡಿದಾಗ ಅವಳ ಕಣ್ಣುಗಳು ಅವರೆಲ್ಲರಿಗಿಂತ ಮೊದಲೇ ಅವನನ್ನು ಅಭಿನಂದಿಸಿದವು. ಕುಮುದನ್ರಿಗೆ ಎಚ್ಚರಿಕೆಯೊಂದಿಗೆ ಕ್ಷಮಾದಾನ ದೊರೆಯಿತು. ಹೇಮಂತ ಅವರ ಬಗ್ಗೆ ಬಲವಾಗಿ ವಾದಿಸಿದ್ದ. ಅವನ ಹೇಳಿಕೆಯೇ ಅವರಿಗೆ ಜೀವದಾನ ನೀಡಿತು. ಕುಮುದನ್ ಮಧುವಿನೊಂದಿಗೆ ಹೇಮಂತನನ್ನು ಕಾಣಲು ಬಂದಾಗ ಅವರ ಬಾಯಿಯಿಂದ ಮಾತೇ ಹೊರಡಲಿಲ್ಲ. ಹೃದಯ ಭಾರವಾಗಿತ್ತು, ಮನ ಮೂಕವಾಗಿತ್ತು. ಮಧುವಿನ ಕಣ್ಣುಗಳಂತೂ ನೀರಿನ ಕೊಡಗಳಾಗಿದ್ದವು. ಮೇಜರ್, ನಿಮ್ಮ ಉಪಕಾರ ನಾನೆಂದೂ ಮರೆಯಲಾರೆ. ದಾರಿ ತಪ್ಪಿದ ನನ್ನನ್ನು ನೀವು ಪುನಃ ಸರಿ ದಾರಿಗೆ ತಂದಿರಿ. ಹೇಮಂತ ಯಾವ ಮಾತೂ ಆಡಲಿಲ್ಲ. ಮಧು ಕೇವಲ ಅವನೆಡೆ ಒಂದು ದೃಷ್ಟಿ ಬೀರಿ ನುಡಿದಳು. ಹೇಮಂತ, ನಿಮ್ಮಿಂದ ನಾನೇನು ಪಡೆದೆ, ನೀವು ನನಗೇನು ನೀಡಿದಿರಿ ಎಂಬುದು ನಮ್ಮಿಬ್ಬರಿಗೇ ಗೊತ್ತು. ಅದೇ ನನ್ನ ಜೀವನದ ಸರ್ವಸ್ವ. ನನ್ನ ದೇಹದಲ್ಲಿ ಕೊನೆ ಉಸಿರಿರುವವರೆಗೂ ನಾನದನ್ನು ಮತ್ತೊಬ್ಬರ ನೆರಳು ಸಹ ಸೋಂಕದಂತೆ ಭದ್ರವಾಗಿ ನೋಡಿಕೊಳ್ಳುತ್ತೇನೆ. ವಂದನೆಗಳು. ಅವರಿಬ್ಬರ ಮಾತು ಕೇಳುತ್ತಿದ್ದಂತೆ ಸುಷಮಾ ಹೇಮಂತನೆಡೆ ನೋಡಿದಳು. ಆತ ತಲೆ ಬಾಗಿಸಿ ಅವಳನ್ನು ನೋಡಿ ನಿಧಾನವಾಗಿ ನುಡಿದ.
ಸುಷಮಾ, ನನ್ನ ಕ್ಷಮಿಸು, ನಾ ನಿನ್ನ ಅಪರಾಧಿ. ಹಾಗೆನ್ನಬೇಡಿ ಹೇಮಂತ್, ನೀವು ವಿಷಯಲಂಪಟರಲ್ಲ. ಅಹಲ್ಯೆಯನ್ನು ಉದ್ಧರಿಸುವ ರಾಮನಂತೆ ನೀವು ದುಃಖಿತರನ್ನು ಉದ್ಧರಿಸಿದಾಗ ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ನಿಮ್ಮನ್ನು ಪಡೆದ ನಾನು ನಿಜವಾಗಿಯೂ ಭಾಗ್ಯಶಾಲಿ. ಭಾರತೀಯ ನಾರಿಯನ್ನು ಪ್ರತಿನಿಧಿಸುವಂಥ ಮಾತು ಸುಷಮಾಳ ಬಾಯಿಂದ ಬಂದಾಗ ಹೇಮಂತ ಪುಳಕಿತನಾದ. ತಾನೆಂಥ ಭಾಗ್ಯಶಾಲಿ ಅಂದುಕೊಂಡ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.